ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ರವಿಕುಮಾರ್ ಸಿಂಗ್ ಅವರ ಸಾರಥ್ಯದಲ್ಲಿ ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ರಮಾ ನಿವಾಸ ಐಬಿಯಲ್ಲಿ ಚುರುಮುರಿ ಚಿತ್ರದ ಪೂರ್ವಭಾವಿ ಸಭೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸಂತೋಷ್ ತಳಕೇರಿ ಅಧ್ಯಕ್ಷರು, ಡಾಕ್ಟರ್ ಶಾರದಾ ಮುಳ್ಳೂರ್, ಮಾಂತೇಶ್ ನರಸನಗೌಡರು, ಶ್ರೀ ಎಂ ಬಿ ಇಂಡಿ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಮುಖ್ಯವಾಗಿ ಚಲನಚಿತ್ರದ ಥೀಮ್ ಏನಿದೆ, ಅಂದರೆ ಈ ಚಲನಚಿತ್ರ ಒಟ್ಟು ನಿರ್ಮಾಣದ ಉದ್ದೇಶ ಅಂತಕ್ಕಂಥ ವ್ಯಾಖ್ಯೆಯಲ್ಲಿ ಅದನ್ನು ಹೇಗೆ ದಾಖಲಿಸಿದ್ದಾರೆ. ಇವತ್ತಿನ ಬದುಕಿನ ಸಂಧ್ಯಾಕಾಲದಲ್ಲಿ, ಅಂದರೆ ಹಿರಿಯ ನಾಗರಿಕರು ಏಕಾಂಗಿತನವನ್ನು ಅನುಭವಿಸ್ತಾ ಇದ್ದಾರೆ.
ವರದಿ ರವಿಕುಮಾರ್ ಸಿಂಗ್ಗೆ, ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗೆ ಸಂಪರ್ಕಿಸಿ phone number double nine six four two triple six seven four Jamkhandi.
ಅದು ಬಡವರ ಮನೆ ಇರ್ಬೋದು ಅಥವಾ ಶ್ರೀಮಂತರ ಮನೆ ಇರ್ಬೋದು. ಹಿರಿಯ ನಾಗರಿಕರಿಗೆ ಸಮಾಧಾನ ಸಿಗ್ತಾ ಇಲ್ಲ.
ಮತ್ತೆ ಸಿಗೋಣ ವೀಕ್ಷಕರೇ ಮುಂದಿನ ಸುದ್ದಿಯೊಂದಿಗೆ.
ಅವ್ರ ಮಕ್ಕಳನ್ನು ಬೆಳೆಸುವಾಗ ಯಾವ ಜವಾಬ್ದಾರಿ ಇತ್ತೋ ಅದೇ ಸಂತೋಷ ಅವ್ರಿಗೆ ಹಿರಿಯ ಕಾಲದಲ್ಲಿ ಸಿಗ್ತಾ ಇಲ್ಲ.
ನಮಸ್ಕಾರ.
ಇದು ಬಡವರ ಮನೆ ಆಗಿರ್ಬೋದು ಅಂದಾಗ ಚುರುಮುರಿ ಮಾರುವವನ ಕಥೆಯಲ್ಲಿ ಬರ್ತಕ್ಕಂಥ ಪಾತ್ರಗಳು ಕೂಡ ಅದನ್ನೇ ಮಾತಾಡ್ತವೆ. ಅಂದರೆ ಹಿರಿಯರಿಗೆ ಯುವ ಜನಾಂಗ ಕೊಡಬೇಕಾದಂಥ ಕರ್ತವ್ಯ ಏನಿದೆ. ಇನ್ನು ಚುರುಮುರಿ ಮಾರುವವನ ಪ್ರತಿಯಾಗಿ ಇನ್ನೊಂದು ಶ್ರೀಮಂತ ಮನೆತನದ ಕಥೆಯನ್ನು ನೋಡಿದ್ರು ಕೂಡ ಅಲ್ಲಿ ಇಳಿ ವಯಸ್ಸಿನಲ್ಲಿ ಅವರು ಅನ್ವಯಿಸ್ತಕ್ಕಂಥ ಏಕಾಂಗಿತನ. ಈ ಏಕಾಂಗಿತನ ಇವತ್ತು ಏನಾಗೈತೆ ಅಂದ್ರೆ ಕೇವಲ ನಮ್ಮ ರಾಜ್ಯದ ಕಥೆಯಾಗಿಲ್ಲ, ಅದು ಇಡೀ ಎಲ್ಲ ದೇಶಗಳ ಕಥೆಯಾಗಿದೆ. ಹಾಗಾಗಿ ಇದೇನಂದ್ರೆ ಜಗತ್ತನ್ನು ಆವರಿಸಿರುವಂಥ ಈ ಸಮಸ್ಯೆಯನ್ನು ಈ ಇಲ್ಲಿ ಎತ್ತಿಕೊಂಡು ಈ ಕಥೆಯನ್ನು ಮಾಡಿರೋದ್ರಿಂದ ಈ ಜಗತ್ತಿನ ಎಲ್ಲ ಜನರು ಇವತ್ತು ಏಕಾಂಗಿತನವನ್ನು ಅನುಭವಿಸ್ತಾ ಇದ್ದಾರೆ. ಅಂದ್ರೆ ಪ್ರೀತಿಗಾಗಿ ಹಪಹಪಿಸ್ತಾ ಇದ್ದಾರೆ, ಸ ಅಂದ್ರೆ ಸಹಬಾಳ್ವೆಗಾಗಿ, ಬಾಂಧವ್ಯಕ್ಕಾಗಿ ಹಪಹಪಿಸುವ ಜೀವಗಳ ಕತೆ ಇದಾಗಿರೋದ್ರಿಂದ ಆ ಚುರುಮುರಿಯ ಕತೆ ಯಶಸ್ವಿ ಆಗ್ತೈತಿ ಮತ್ತು ಎಲ್ಲರ ಮನಸ್ಸನ್ನು ತಟ್ತೈತಿ ಅನ್ನೋದು ಇಲ್ಲಿ ಉದ್ದೇಶ ಐತಿ. ಇದ್ರ ಜೊತೆಗೆ ಹಿನ್ನೆಲೆಯಾಗಿ ನೆಲ, ನೀರು, ಗಿಡಗಳನ್ನು ಮತ್ತು ಪರಿಸರವನ್ನು, ಹಸಿರು ವಾತಾವರಣವನ್ನು ಬಳಸ್ಕೊಂಡಿರೋದ್ರಿಂದ ಅದನ್ನು ನೋಡುವ ಮೂಲಕ ಒಬ್ಬ ಪ್ರೇಕ್ಷಕ ಏನು ಬಯಸ್ತಾನಂದ್ರೆ, ಇಂಥ ಹಸಿರು ಎಲ್ಲೆಡೆ ಇರಬೇಕಲ್ಲ, ಈ ಕೆರೆ ನೀರು ನಾನು ನೋಡಬೇಕಲ್ಲ ಅನ್ನುವಂಥ ಅಪೇಕ್ಷೆ ಅವನಲ್ಲಿ ಮೂಡಲಿ, ಅದನ್ನು ಉಳಿಸುವ ಪ್ರಯತ್ನ, ಅಂದರೆ ನೀರು ಮತ್ತು ಗಿಡ ಇವುಗಳನ್ನು ಉಳಿಸುವಂಥ ಪ್ರಯತ್ನ ಆಗಲಿ ಅನ್ನೋದು ಇಂಡೈರೆಕ್ಟ್ ಸಂದೇಶವನ್ನು ಚುರುಮುರಿಯ ಕಥೆ ಹೇಳುತ್ತೆ.
ಜಮಖಂಡಿ ನಗರದಲ್ಲಿ ಯಾವ ಹಿಂದಿನ ಸಂಸ್ಕೃತಿ ಅಂದರೆ ಕಲೆ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಅನೇಕ ಕ್ಷೇತ್ರಗಳಲ್ಲಿ ಕ್ರೀಡೆ ಕೂಡ ಆಗಿರ್ಬೋದು, ಅಂಥ ಎಲ್ಲ ಕ್ಷೇತ್ರಗಳನ್ನು ಒಳಗೊಂಡಿರ್ತಕ್ಕಂಥ ನಮ್ಮ ಜಮಖಂಡಿ ತಾಲೂಕು ಇವತ್ತು ಕೂಡ ವಿಶೇಷವಾಗಿರ್ತಕ್ಕಂಥ ತನ್ನದೇ ಆಗಿರ್ತಕ್ಕಂಥ ಒಂದು ಗುರುತರ ಜವಾಬ್ದಾರಿಯನ್ನು ನಮ್ಮ ಸುಪ್ರಿಯಾ ನಿಪ್ಪಾಣಿಯವರ ನೇತೃತ್ವದಲ್ಲಿ ವಿಶೇಷವಾಗಿ ನಮ್ಮ ಜಮಖಂಡಿಯಲ್ಲೇ ಚಿತ್ರೀಕರಣಗೊಂಡಿರ್ತಕ್ಕಂಥ ಚುರುಮುರಿಯ ಚಿತ್ರ. ಈ ಚಿತ್ರದಲ್ಲಿ ಬಹಳ ಪ್ರಮುಖ ಪಾತ್ರದಲ್ಲಿ ಪಾತ್ರಧಾರಿಗಳಾಗಿ ಅಭಿನಯಿಸಿರ್ತಕ್ಕಂಥ ಧಾರವಾಡದ ಮೂಲದ ಮತ್ತು ರಂಗಾಯಣದ ನಿರ್ದೇಶಕರು ಆಗಿರ್ತಕ್ಕಂಥ ಶ್ರೀ ಮಹಾದೇವ್ ಹಡಪದವರು ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಅದರ ಜೊತೆಗೆ ಜಮಖಂಡಿಗೆ ಹೆಮ್ಮೆ ಅಂತಕ್ಕಂಥದ್ದು ಏನಪ್ಪ ಅಂದರೆ, ಈ ಚಿತ್ರ ಕಲಾಕ್ಷೇತ್ರ ಮತ್ತು ಸಾಹಿತ್ಯ ಕ್ಷೇತ್ರಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಈ ಸಾಹಿತ್ಯ ಕ್ಷೇತ್ರದಲ್ಲಿ ಮಹಿಳಾ ಸಾಧಕಿಯಾಗಿ ಮಹಿಳಾ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ವಿಶೇಷ ಸಾಧನೆಗಳನ್ನು ಮಾಡಿ, ಇನ್ನೊಂದು ಸಾಧನೆ ನಂದು ಕಡಿಮೆ ಆಗಿತ್ತು, ಅದು ಒಂದು ಸಾಧನೆ ನಂದು ಆಗಬೇಕು ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ಸಾಹಿತ್ಯ ಕ್ಷೇತ್ರದಲ್ಲಿ ಸಾಹಿತಿಗಳಾಗಿ ಕನ್ನಡ ನಾಡು ನುಡಿಗಾಗಿ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿ ಇವತ್ತು ಕಿರು ತೆರೆಯಲ್ಲಿ ಚಿತ್ರೀಕರಣದಲ್ಲಿ ಒಂದು ಚಿತ್ರ ನಿರ್ಮಾಣದಲ್ಲಿ ವಿಶೇಷವಾಗಿರ್ತಕ್ಕಂಥ ಅಭಿನಯವನ್ನು ಸಲ್ಲಿಸಿರ್ತಕ್ಕಂಥವ್ರು ನಮ್ಮವರೇ ಆಗಿರ್ತಕ್ಕಂಥವ್ರು ಡಾಕ್ಟರ್ ಶಾರದಾ ಮುಳ್ಳೂರವರು ಇವತ್ತು ಈ ಚಿತ್ರದಲ್ಲಿ ಅಭಿನಯಿಸಿರ್ತಕ್ಕಂಥದ್ದು ಬಹಳ ವಿಶೇಷ ಅನ್ಕೋತೀವಿ ನಾವು. ಯಾಕಂದರೆ ಸಾಹಿತ್ಯ ಕ್ಷೇತ್ರ ಅಂದ ತಕ್ಷಣ ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತು ಅವ್ರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದಾರೆ. ಇವತ್ತು ತಾಲೂಕು ಘಟಕ ಆಗಿರ್ಬೋದು, ಜಿಲ್ಲಾ ಘಟಕ ಆಗಿರ್ಬೋದು, ಕೂಡ ರಾಜ್ಯ ಘಟಕ ಕೂಡ ಆಗಿರ್ಬೋದು. ಏನಪ್ಪಾ ಅಂದರೆ, ಇವತ್ತು ಈ ಈ ಒಂದು ಚಿತ್ರದಲ್ಲಿ ಇನ್ನೋರ್ವ ನಮ್ಮ ಪ್ರಾಧ್ಯಾಪಕರಾಗಿರ್ತಕ್ಕಂಥ, ಕನ್ನಡ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಶ್ರೀ ವೈ ವೈ ಕೊಕ್ಕನವ್ರ ಸರ್ ಕೂಡ ಈ ಚಿತ್ರದಲ್ಲಿ ಪಾತ್ರಧಾರಿಗಳಾಗಿದ್ದಾರೆ. ಅದರ ಜೊತೆಗೆ ವಿಶೇಷವಾಗಿ ಇನ್ನೋರ್ವ ಪಾತ್ರಧಾರಿಗಳು ಶಹನಾಯಿ ವಾದಕರಾಗಿರ್ತಕ್ಕಂಥ ಪುಂಡ್ಲಿಕ್ ಭಜಂತ್ರಿ ಅವರು ಕೂಡ ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ವಿಶೇಷ ಏನಂದ್ರೆ, ನಾಲ್ಕು ಜನ ಪಾತ್ರಧಾರಿಗಳಲ್ಲಿ ಜಮಖಂಡಿಯವರೇ ಮೂರು ಜನ ಪಾತ್ರಧಾರಿಗಳು ಈ ಚಿತ್ರದಲ್ಲಿ ಪಾತ್ರಧಾರಿಗಳಾಗಿ ವಿಶೇಷ ಚಿತ್ರದಲ್ಲಿ ಈ ಚಿತ್ರೀಕರಣಗೊಂಡು ಇವತ್ತು ಬಿಡುಗಡೆಗೆ ಸಿದ್ಧ ಆಗಿರ್ತಕ್ಕಂಥದ್ದು ಬಹಳ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಹಾಗಾಗಿ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಈ ಸುಪ್ರಿಯಾ ನಿಪ್ಪಾಣಿಯವರು ನಿರ್ದೇಶನ ಮಾಡಿರ್ತಕ್ಕಂಥವ್ರು ಅವರು ಕೂಡ ರಬಕವಿ ಅವರೇ, ನಮ್ಮ ಜಮಖಂಡಿ ತಾಲೂಕಿನವರೇ ಅಂತಕ್ಕಂಥದ್ದು ಕೂಡ ಹೆಮ್ಮೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಹೇಳಿದಾಗೆ ಇವತ್ತು ಸಾಕಷ್ಟು ಚಿತ್ರಗಳು ತಯಾರಾಗ್ತವೆ, ಬಾಕ್ಸ್ ಆಫೀಸ್ನಲ್ಲೇ ಬಿದ್ದು ಹೋಗ್ತವೆ. ಅಂದರೆ ಅಲ್ಲಿ ನೋಡಿರ್ತಕ್ಕಂಥ ಚಿತ್ರಗಳು ಕಿರುತೆರೆಗೆ ಬರ್ತಕ್ಕಂಥ ಬರಲಾರ್ದನ್ನ ಬಹಳಷ್ಟು ಬಾರಿ ನಾವು ನೋಡಿದ್ದೀವಿ. ಆದರೆ ಇವತ್ತು ವಿಶೇಷ ಏನಪ್ಪಾ ಅಂದರೆ, ಇವತ್ತು ಬಹಳಷ್ಟು ಪ್ರಶಸ್ತಿಗಳಿಗಾಗಿ ಆಯ್ಕೆ ಮಾಡ್ತಕ್ಕಂಥ ಚಿತ್ರಗಳನ್ನು ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ ಇದು ಒಂದು ಚಿತ್ರ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದರೆ ಚುರುಮುರಿ ಅಂತಕ್ಕಂಥದ್ದು ಇದು ಚುರುಮುರಿ ಮಾರುವವನ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಸಾಹಿತಿಗಳು ತಮ್ಮದೇ ಆಗಿರ್ತಕ್ಕಂಥ ಸಾಹಿತ್ಯವನ್ನು ಬಿಂಬಿಸಲಿಕ್ಕೆ ಆಗ್ತಕ್ಕಂಥ ಅನುಕೂಲ ಆಗಿರ್ಬೋದು, ಅನಾನುಕೂಲ ಆಗಿರ್ಬೋದು, ಅವುಗಳನ್ನೆಲ್ಲವುಗಳನ್ನು ಎತ್ತಿ ಹೇಳಿರ್ತಕ್ಕಂಥ ಈ ಒಂದು ಚಿತ್ರ. ಹಾಗಾಗಿ ಈ ಚಿತ್ರ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನಲವತ್ತು ಚಿತ್ರಮಂದಿರಗಳಲ್ಲಿ ಇವತ್ತು ಅದು ನಾಳೆ ಬಿಡುಗಡೆ ಆಗಲಿದೆ. ವಿಶೇಷವಾಗಿ ಬಹಳಷ್ಟು ಹಿರಿಯ ನಮ್ಮ ಸಾಹಿತಿಗಳಾಗಿರ್ಬೋದು ಮತ್ತು ಈ ಚಿತ್ರ ಮಾಧ್ಯಮದಲ್ಲಿರ್ತಕ್ಕಂಥದ್ದು ಅಂದ್ರೆ ಬಹಳಷ್ಟು ಹಿರಿಯ ಏನು ಕಲಾವಿದರು ಈ ಒಂದು ಚಿತ್ರಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಪ್ರೋತ್ಸಾಹವನ್ನು ನೀಡಿ ಶುಭಾಶಯಗಳನ್ನು ತಿಳಿಸಿರ್ತಕ್ಕಂಥದ್ದನ್ನು ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹಾಗಾಗಿ ಇವತ್ತು ನಮ್ಮ ಜಮಖಂಡಿ ಕ್ಷೇತ್ರ ಹೆಂಗಪ್ಪ ಅಂದ್ರೆ ಅಪ್ಪಾಲಾಲ್ ನದಾಫ್ ಅವ್ರನ್ನ ನಾವು ನೆನೆಸ್ಬೇಕಾಗ್ತದೆ. ಅಪ್ಪಾಲಾಲ್ ನದಾಫ್ ಅವರು ಜಮಖಂಡಿ ತಾಲೂಕಲ್ಲ, ಜಿಲ್ಲೆ ಅಲ್ಲ, ರಾಜ್ಯ ಅಲ್ಲ, ದಿಲ್ಲಿಯಲ್ಲಿ ಕೂಡ ಅವರು ಪ್ರದರ್ಶನ ಮಾಡಿರ್ತಕ್ಕಂಥ ನಿದರ್ಶನಗಳನ್ನು ನಾವು ನೋಡ್ತಾ ಇದ್ದೀವಿ. ಅದಕ್ಕೂ ಮೀರಿ ಇವತ್ತು ನಮ್ಮ ಚುರುಮುರಿಯ ಚಿತ್ರ ಜಮಖಂಡಿಯಲ್ಲಿ ಸುವರ್ಣ ಥಿಯೇಟರ್ದಲ್ಲಿ ನಾಳೆ ಹದಿಮೂರು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಮುಹೂರ್ತದೊಂದಿಗೆ, ಅಂದರೆ ಬೆಳಗ್ಗೆ ಪೂಜಾ ಕಾರ್ಯಕ್ರಮ ನೆರವೇರಿದ ಮೂಲಕ ವಿಶೇಷ ಗಣ್ಯಮಾನ್ಯರು ಅಲ್ಲಿ ಭಾಗವಹಿಸಿ ಆ ಒಂದು ಚಿತ್ರವನ್ನು ಚಿತ್ರೀ ತೋರಿಸ್ಲಿಕ್ಕೆ, ಬಿಡುಗಡೆ ಮಾಡಲಿಕ್ಕೆ ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ಈ ಸಂದರ್ಭದಲ್ಲಿ ನಾನು ಹೇಳಿ ಬಯಸ್ತಾ ಇದ್ದೀನಿ ಏನಪ್ಪ ಅಂದರೆ, ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕದ ವತಿಯಿಂದ ಇವತ್ತು ಈ ಚಿತ್ರದಲ್ಲಿ ಸಾಹಿತಿಗಳು ಭಾಗವಹಿಸಿದ್ದಾರೆ. ಹಾಗಾಗಿ ಜಮಖಂಡಿ ತಾಲೂಕಿನ ಎಲ್ಲ ಸಾಹಿತಿಗಳಾಗಿರ್ಬೋದು, ಸಾಹಿತ್ಯ ಆಸಕ್ತರಾಗಿರ್ಬೋದು, ಕನ್ನಡ ಅಭಿಮಾನಿಗಳಾಗಿರ್ಬೋದು, ಕಲಾವಿದರಾಗಿರ್ಬೋದು, ಕವಿಗಳಾಗಿರ್ಬೋದು, ಎಲ್ಲ ಕಲಾವಿದರು ತಾವೆಲ್ಲರೂ ಕೂಡ ಈ ಒಂದು ಚಿತ್ರವನ್ನು ನೋಡ್ರಿ, ಆನಂದಿಸ್ರಿ, ಜೊತೆಗೆ ಪ್ರೋತ್ಸಾಹವನ್ನು ಕೂಡ ಕೊಡ್ರಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದರೆ ವಿಶೇಷವಾಗಿ ಜಮಖಂಡಿ ತಾಲೂಕಿನ ಗಣ್ಯ ಮಾನ್ಯರಾಗಿರ್ಬೋದು, ಜೊತೆಗೆ ಹಿರಿಯ ಮುತ್ಸದ್ದಿಗಳಾಗಿರ್ಬೋದು, ಅವರು ಪ್ರೋತ್ಸಾಹ ಕೊಟ್ಟಾಗನೇ ಇಂಥ ಒಂದು ಕಲಾಕ್ಷೇತ್ರ ಮುಂದುವರಿಲಿಕ್ಕೆ ಸಾಧ್ಯತೆ ಆಗ್ತದೆ, ಇಲ್ಲಾಂದ್ರೆ ಆಗಂಗಿಲ್ಲ. ಹಾಗಾಗಿ ಜಮಖಂಡಿ ತಾಲೂಕಿನ ಎಲ್ಲ ಗಣ್ಯರು ಎಲ್ಲರೂ ಕೂಡ, ತಾವೆಲ್ಲ ರಾಜಕೀಯ ಮುತ್ಸದ್ದಿಗಳಾಗಿರ್ಬೋದು, ಗಣ್ಯರಾಗಿರ್ಬೋದು, ಎಲ್ಲರೂ ಕೂಡ ಭಾಗವಹಿಸಿ ಈ ಒಂದು ಚಿತ್ರವನ್ನು ನೋಡ್ರಿ, ಪ್ರೋತ್ಸಾಹಿಸ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ನಾನು ತಾಲೂಕಾ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಡಾಕ್ಟರ್ ಶಾರದಾ ಮುಳ್ಳೂರವರಿಗೆ, ವೈ ವೈ ಕುಕ್ನವ್ರ ಸರ್ ಅವರಿಗೆ, ಜೊತೆ ಪುಂಡ್ಲಿಕ್ ಭಜಂತ್ರಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಶುಭಾಶಯಗಳನ್ನು ಸಲ್ಲಿಸಿ, ಈ ಚಿತ್ರ ನೂರು ದಿನಗಳ ಕಾಲ ಓಡಬೇಕು, ಜೊತೆಗೆ ಈ ಚಿತ್ರ ಯಶಸ್ವಿ ಆಗಬೇಕು, ಪ್ರಶಸ್ತಿಗೆ ಏನಾದರೂ ಆಯ್ಕೆ ಆದರೆ ಈ ಚುರುಮುರಿಯ ಚಿತ್ರ ಆಗಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ, ವಿಶೇಷವಾಗಿ ತಾವು ಕೂಡ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿದ್ರಿ, ತಾವು.